ಉಜಿರೆಯಲ್ಲಿ ಶಿಕ್ಷಣದ ಕ್ರಾಂತಿಯನ್ನು ಹುಟ್ಟು ಹಾಕಿದ ಪ್ರಾಂಶುಪಾಲ ಅಂತ ಹೇಳಿದರೆ ಅವರು ಪ್ರೊಫೆಸರ್ ಎಸ್ ಪ್ರಭಾಕರ್. ಹಲವರು ಸಾವಿರಾರು ಜನಕ್ಕೆ ಪ್ರಾಂಶುಪಾಲರಾಗಿದ್ದಂತಹ ಪ್ರೊಫೆಸರ್ ಎಸ್ ಪ್ರಭಾಕರ್ ಅವರ ಜೊತೆಗೆ ಸುಮಾರು 39 ವರ್ಷಗಳಿಂದ ಅವರ ಕಾರಿನ ಚಾಲಕರಾಗಿ ಮತ್ತು ಅವರಿನ ಆಪ್ತ ಒಡನಾಡಿಯಾಗಿ ಇದ್ದವರು ಶಾಂತಿ ಪ್ರಸಾದ್ ಜೈನ್ ಅವರು. ಈಗ ನಮ್ಮ ಜೊತೆಗೆ ಶಾಂತಿ ಪ್ರಸಾದ್ ಜೈನ್ ಅವರಿದ್ದಾರೆ. ಸರ್, 39 ವರ್ಷಗಳಿಂದ ಇದ್ದೀರಿ, ಇವತ್ತು ಅವರು ಅಗಲಿದ್ದಾರೆ, ಏನು ಹೇಳ್ತೀರಿ ಸರ್? ಅಂದರೆ ಅಲ್ಲಿಂದ ಇಲ್ಲಿಯ ತನಕ ನಿಮಗೆ ಜೀವನವನ್ನು ಕಟ್ಟಿಕೊಟ್ಟಿದ್ದಾರೆ, ಏನು ಹೇಳ್ತೀರಿ?
ಹೌದೌದು, ಅವರು ನನ್ನ ಜೀವನದಲ್ಲಿ ಒಂಥರ ದೊಡ್ಡ ಗುರಿ ಅವರದು. ಯಾಕೆ ಅಂತ ಹೇಳಿದರೆ, ಅವರು 39 ವರ್ಷದಲ್ಲಿ ಸಹ ನಮಗೆ ಬೈದನು ಅಂತ ಗೊತ್ತೇ ಇಲ್ಲ, ಯಾವತ್ತೂ ಸಹ ಬೈದದಂತ ಗೊತ್ತೇ ಇಲ್ಲ ನಮ್ಮ ವಿಷಯದಲ್ಲಿ. ಹಾಗಾಗಿ ಅವರು ಯಾವಾಗಲೂ ನಮ್ಮನ್ನು ಸ್ವಂತ ಮಕ್ಕಳಾಗಿ ನೋಡ್ಕೊಳ್ತಿದ್ರು. ಅವರು ಯಾವಾಗಲೂ ಹೇಳ್ತಿದ್ರು, ನಾನು ಜೀವನದಲ್ಲಿ ಜೀವ ಇರುವವರ ಮಟ್ಟಿಗೆ ನೀನು ಎಲ್ಲಿ ಹೋಗಬಾರ್ದು ಅಂತೇಳಿ. ಹಾಗಾಗಿ ಇವತ್ತು ಸಹ ಹಾಗೆ ತಿಂಡಿ ಅದು ಇದೆಲ್ಲ ಮಾಡಿದ್ದಾರೆ. ಕೂತು ಅವರ ಸೊಸೆ ಎಲ್ಲ ಬಂದಿದ್ದರು, ಅವರ ಹತ್ರ ಎಲ್ಲ ಮಾತಾಡಿ ಆದಮೇಲೆ ಅವರು ಹೇಳಿದರು, ಹೀಗೆ ಹೀಗೆ ನಾನಿನ್ನು ಮಲಗ್ತೇನೆ ಅಂತೇಳಿ. ಆಯಿತು ಆಗ ನನ್ನ ಹತ್ರ ಹೇಳಿದರು, ನಾನು ಮಲಗಲ ಶಾಂತಿ ಅಂತ ಕೇಳಿದರು. ಆಯಿತು ಮಲಗಿ ಅಂತ ಹೇಳಿದೆ. ಎದ್ದರು. ಎದ್ದ ಕೂಡಲೇ ಒಂಥರ ದಮ್ಮಿನಾಗಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಗೆ ಒಂಥರ ಕುಸು ಬಿದ್ದಾಗೆ ರಪ್ಪ ಹೋಗಿ ಮಲಗಿಸಿದೆ. ಹಾಗೆ
ಶಾಂತಿಯವರು ಒಂದು ರೀತಿಯಾಗಿ ಮಕ್ಕಳ ರೀತಿಯಲ್ಲಿ ಇದ್ರು, ಅವ್ರ ಜೊತೆಗೆ ನಿಮ್ಮ ಇಡೀ ಕುಟುಂಬಕ್ಕೆ ಆಧಾರದ ರೀತಿಯಲ್ಲೂ ಕೂಡ ಇದ್ರು.
ಇದ್ದರು. ಅದು ಯಾವತ್ತೂ ಸಹ ಅವರು ನನಗೆ ಆಧಾರವಾಗಿ ಇದ್ದರು. ಸ್ವಂತ ಮಕ್ಕಳಾಗಿ ಅವರು ನೋಡಿಕೊಳ್ತಿದ್ರು ನನ್ನನ್ನು.
ಈ 39 ವರ್ಷಗಳಲ್ಲಿ ಒಂದು ಮೆಲುಕು, ನೆನಪುಗಳನ್ನ ಮೆಲುಕು ಹಾಕುದಾದ್ರೆ ಏನು ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ನೆನಪಿಸೋದಂತ ಹೇಳಿದರೆ, ಅವರು ಎಲ್ಲಿ ಹೋಗುವಾಗಲೂ ಅವರು ಸಡನ್ ಯಾವುದನ್ನು ಡಿಸಿಷನ್ ತಗೊಳ್ತಿರಲಿಲ್ಲ. ಹೋಗುದಾದರೆ 3 ದಿವಸ ಮುಂಚೆ ನಮ್ಮ ಹತ್ರ ಹೇಳ್ತಿದ್ರು, ನಾಳೆ ಹೀಗೆ ಹೀಗೆ ಮೈಸೂರು ಹೋಗ್ಲಿಕ್ಕುಂಟು, ಹೀಗೆ ಹೀಗೆ ಧಾರವಾಡ ಹೋಗ್ಲಿಕ್ಕುಂಟು, ಹೀಗೆ ಹೀಗೆ mangalore ಹೋಗ್ಲಿಕ್ಕುಂಟು. ಸಡನ್ ಯಾವಾಗಲೂ ಅವರು ಒಂದು ಡಿಸಿಷನನ್ನು ಹೇಳ್ತೀರಿ, ನಮಗೆ ತೊಂದರೆ ಆಗ್ತದೆ, ಅವರಿಗೂ ಒಂದು ಸಂಸಾರ ಇದೆ ಅಂತೇಳಿ ಅವರೊಂದು ಭಾವನೆ ಇತ್ತು. ಹಾಗಾಗಿ ಅವರು ಯಾವತ್ತೂ ಸಹ ಸಡನ್ನಾಗಿ ಡಿಸಿಷನ್ ತಗೊಳ್ತಿರ್ಲಿಲ್ಲ ಯಾವುದನ್ನು ಸಹ. ಒಂದು 4 ದಿವಸ ಮುಂಚೆ ಹೇಳ್ತಿದ್ರು. ಹಾಗೆ ಅವರ ಕ್ರಮ ಎಲ್ಲ ಹಾಗೆ. ತುಂಬ ಯಾರು ಬಂದು ಹೇಳಿದರು ಬಂದರು ಅವರು ಅವಯು ಅಂತ ಅವರು ಕರಿತಾವೇ ಇರಲಿಲ್ಲ. ಬಾ ಅಮ್ಮ ಹೋಗಮ್ಮ ಅಂತಲೇ ಹೇಳ್ತಿದ್ದವರು ಅವರು. ಆ ರೀತಿಯಲ್ಲಿ ಇದ್ದವರು.
39 ವರ್ಷಗಳ ಒಡನಾಟ ಇವತ್ತು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ. ಎಷ್ಟು ಜನ ಮಕ್ಕಳು?
ಒಬ್ಬಳೇ ಮಗಳು ಲಂಡನಲ್ಲಿದ್ದಾರೆ. ಅವರು ನಾಳೆ ಬರ್ಬೋದು. ಹಾಗೆ ಅವರು ಬಂದ ಮೇಲೆ ಅವರ ಅಂತ್ಯಕ್ರಿಯೆ ಮಾಡುವಂತ ಯೋಚನೆ ಮಾಡಿದ್ದಾರೆ.
ನಿಮ್ಮ ಮನೆಯವರಿಗೆ ಅವ್ರು ಯಾವ ರೀತಿ ಸಾಥ್ ನೀಡಿದ್ದಾರೆ? ಅಂದ್ರೆ ಒಂದು
ಅಂದರೆ ನನ್ನ ಮನೆಯವರಿಗೆ ಅಂತಲ್ಲ, ಸ್ವತಃ ನಮ್ಮ ಸ್ವಂತ ಅವರ ಮಕ್ಕಳಾಗಿ ನೋಡಿದ್ದಾರೆ. ಅದರಲ್ಲಿ ಏನು ಎರಡು ಮಾತಿಲ್ಲ.
ಇವತ್ತು ಒಂದೆರಡು ದಿನದಿಂದ ಇದ್ದಂಥವ್ರು ಸರ್ ಹೆಸರು?
ಸುಜಿತ್.
ಸರಿ ಬನ್ನಿ. ಏನಾಯ್ತು ಇವತ್ತು ಬೆಳಿಗ್ಗೆ?
ಬೆಳಿಗ್ಗೆ ಚೆನ್ನಾಗಿತ್ತು. ಫುಡ್ ಮಾಮೂಲಿ ಫುಡ್ ಎಲ್ಲ ಮಾಡಿದ್ದಾರೆ. ಯಾವಾಗಲೂ ಇರುವ ರೀತಿಯಲ್ಲಿ ಇದ್ದಾರೆ, ಸಂತೋಷದಲ್ಲಿ ಇದ್ರು ಬೆಳಿಗ್ಗೆ.
ಶಾಂತಣ್ಣ, ಈಗ ಅವರ ಜೊತೆಗಿನ ಒಂದು ಒಡನಾಟ ಮತ್ತು ಅವರು ಪ್ರಾಂಶುಪಾಲರಾಗಿದ್ದಾಗ ಇದ್ದು ಇಲ್ಲಿ ತನಕ ಇದ್ದೀರಿ.
ಅವರು ನಾನು 87 ಅಕ್ಟೋಬರಲ್ಲಿ ಬಂದಿದ್ದೇನೆ. 87 ಅಕ್ಟೋಬರಿಂದ ಮೇಲೆ ಅವರೊಟ್ಟಿಗೆ ಇದ್ದೇನೆ.
ಆಗ ನಿಮಗೆ ವಯಸ್ಸೆಷ್ಟು?
ಯಾರಿಗೆ? ನನಗೆ 18 ವರ್ಷ.
ನಿಮಗೆ 18 ವರ್ಷ.
18 ವರ್ಷ. 18 ವರ್ಷದಲ್ಲಿ ನಾನು ಬಂದಿದ್ದೇನೆ ಇಲ್ಲಿಗೆ, ಡ್ರೈವರ್ ಆಗಿ ಬಂದಿದ್ದೇನೆ.
ಓಕೆ.
ಈಗ 39 ವರ್ಷ ಆಯಿತು. ಹಾಗೆ
ಅಲ್ಲಿಂದ ಇಲ್ಲಿ ತನಕ
ಅಲ್ಲಿ ತನಕ ಇಲ್ಲಿ ಅವರೊಟ್ಟಿಗೆ ಇದ್ದೇನೆ ನಾನು.
ಎಷ್ಟು ಖುಷಿ ಇದೆ ಸರ್, ನಾನು ಅವರ ಜೊತೆಗೇ ಇದ್ದೆ ಅಂತ ಹೇಳಿ.
ಅಂದರೆ ಆ ಖುಷಿ ಅಂತ ಹೇಳಿ ತುಂಬ ನನ್ನ ತಂದೆ ತಾಯಿಗಳಿಗಿಂತ ಜಾಸ್ತಿ ಅವರನ್ನು ನೋಡಿದ್ದೇನೆ. ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ಅದನ್ನು ಅವರ ಬಗ್ಗೆ ನಮಗೆ ವರ್ಣಿಸಲಿಕ್ಕೆ ಆಗುದಿಲ್ಲ.
ಇದು ಶಾಂತಿ ಪ್ರಸಾದ್ ಅವರ ಮಾತು. ಯಾಕೆ ಶಾಂತಿ ಪ್ರಸಾದ್ ಅವರನ್ನ ಮಾತನಾಡಿಸಿದೆ ಅಂತಂದ್ರೆ, ನಾವು ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ಇರ್ಬೋದು ಅಥವಾ ಬಹಳಷ್ಟು ಜನ ಇಲ್ಲಿಯ ಪ್ರಭಾಕರ್ ಸರ್ ಜೊತೆಗಿನ ಒಡನಾಟವನ್ನು ನೋಡಿದ್ದಿದ್ರೆ ಅಥವಾ ಪ್ರಭಾಕರ್ ಸರ್ ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ಕೇಳೋದು ಫಸ್ಟ್ ಕಾಲ್ ಶಾಂತಿಯವರಿಗೆ ಬರ್ತಾ ಇತ್ತು. ಶಾಂತಿಯನ್ನ ಅಂತ ಹೇಳಿದ್ರೆ ಪ್ರಭಾಕರ್ ಸರ್ ಜೊತೆಗಿರ್ತಾರೆ ಅನ್ನುವಂಥದ್ದು ನಮಗೂ ಕೂಡ ಗೊತ್ತಿತ್ತು. ಅದರಿಂದ 39 ವರ್ಷಗಳಿಂದ ಜೊತೆಗಿದ್ದವರು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಜೊತೆಗೆ ಅವರು ಯಾವತ್ತೂ ಕೂಡ ನನ್ನೊಬ್ಬ ಡ್ರೈವರು ಅಥವಾ ನನ್ನೊಬ್ಬ ಕೆಲಸದಾಳು ಅಂತ ನೋಡಲಿಲ್ಲ, ಬದಲಾಗಿ ಮನೆಯ ಮಕ್ಕಳಂತೆ ನೋಡಿದ್ದಾರೆ. ನಮ್ಮ ಇಡೀ ಮನೆಯ ಬೆಳವಣಿಗೆಗೆ ಅವರು ಕಾರಣಕರ್ತರಾಗಿದ್ದಾರೆ ಅನ್ನುವಂಥದ್ದನ್ನ ಶಾಂತಿಯವರು ಹೇಳಿದ್ದಾರೆ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಇಬ್ಬರಿಗೂ ಕೂಡ ಧನ್ಯವಾದ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ujire.